ಎಲ್ಲರಿಗೂ ನಮಸ್ಕಾರ ಕಾಲಾವಕಾಶ ಕಡಿಮೆ ಇದೆ ನಮಗೆ ಇನ್ನೂ ಪ್ರೋಗ್ರಾಮ್ಸ್ ಎಲ್ಲ ಬೇರೆ ಕಡೆ ಬೇರೆ ಬೇರೆ ಕಡೆ ಹೋಗಬೇಕಾಗಿದೆ ಜಾಸ್ತಿ ಹೊತ್ತು ಇನ್ನೂ ಈ ಕಾರ್ಯಕ್ರಮವನ್ನು ಮುಂದುವರ್ಸಕ್ಕಾಗಲ್ಲ ದಯವಿಟ್ಟು ಶಾರ್ಟ್ ಅಲ್ಲಿ ಮುಗಿಸ್ತೀವಿ ತಮ್ಮ ಈ ಮೇದಿರುವ ಎಲ್ಲ ಗಣ್ಯರೇ ನಮ್ಮ ಬಾಬಾ ಸಭೆ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಎಲ್ಲ ಅನ್ಯಾಯಗಳೇ ಪತ್ರಿಜಾ ಮಿತ್ರರೇ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಈ ಆಚರಣೆಯನ್ನು ಮಾಡಬೇಕಂತ ನಮ್ಮ ಎಲ್ಲ పక్షద ముఖండరె మాట్లాడి ఈ కార్యక్రమం ఆయోజిత ముందే ప్రతి వర్ష కూడా బాబాసాహెబ్ అంబేద్కర్ ఇంగే జయంతి ఆ జన్మదిన ఎరడు వందే ముందు అంతేబిట్టు ఈ సందర్భి ముంద ಇನ್ನು ನಮ್ಮ ಸ್ನೇಹಿತರೆಲ್ಲ ಸೇರ್ಕೊಂಡು ಇನ್ನು ಚೆನ್ನಾಗಿ ಈ ಕಾರ್ಯಕ್ರಮವನ್ನು ಮಾಡಬೇಕಂತ ನಾನು ಈ ಕಿವಿ ಮಾತನ್ನು ಹೇಳ್ತಾ ಇದ್ದೀನಿ ನಾವು ಪ್ರತಿದಿನ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನಿದ್ದೆ ಮಾಡೋವರೆಗೂ ಎಲ್ಲ ಕಾರ್ಯಕ್ರಮಗಳನ್ನು ನಮ್ಮ ಸಂವಿಧಾನದ ಅಡಿಯಲ್ಲೇ ನಾವು ಹೋಗ್ಬೇಕಾಗತ್ತೆ ನಾನು ಈ ಮೈಕ್ ಇಟ್ಕೊಂಡು ನಿಮ್ಮ ಮುಂದೆ ಮಾತಾಡಬೇಕಾದರೂ ನಮ್ಮ ಸಂವಿಧಾನದ ಅಡಿಯಲ್ಲೇ ನಾನು ಮಾತಾಡ್ತಾ ಇದ್ದೀನಿ ಪ್ರತಿಯೊಬ್ಬರು ಕೂಡ ಎಲ್ಲ ಧರ್ಮದವರು ಎಲ್ಲ ಜಾತಿಯವರು ಕೂಡ ಸಂವಿಧಾನದ ಅಡಿಯಲ್ಲೇ ನಾವು ನಡೆಯುವುದು ಕೆಲವರು ಎಸ್ ಸಿ ಎಸ್ ಟಿಗೆ ಮಾತ್ರ ಸಂವಿಧಾನ ಅನ್ಕೊಂಡಿದ್ದಾರೆ ಬಟ್ ಅದು ತಪ್ಪು ಪ್ರತಿಯೊಂದು ಜಾತಿ ಧರ್ಮ ಪ್ರತಿಯೊಂದು ಕೆಲವು ಅವೇಕಿಗಳು ಸಂವಿಧಾನವನ್ನು ಬದಲಿಸ್ತೀವಿ ಸಂವಿಧಾನವನ್ನು ತೆಗಿತೀವಿ ಅಂತ ಹೇಳ್ತಾ ಇದ್ದಾರೆ ಅವರು ಸಂವಿಧಾನವನ್ನು ಟಚ್ ಮಾಡಿದ್ರೆ ಗೊತ್ತಾಗುತ್ತೆ ಅವರಿಗೆ ಏನು ಅಂತ ಅವರು ಮುಟ್ಟಿ ನೋಡ್ಕೊಂಡಾಗತ್ತೆ ಈಗ ಸಂವಿಧಾನ ಬಗ್ಗೆ ಟೀಕೆ ಮಾಡ್ತಾರೆ ಅವರಿಗೆ ನಾವು ಉತ್ತರ ಕೊಡಬೇಕಾಗಿರೋದು ನೀವು ಎಲ್ಲ ಸೇರ್ಕೊಂಡು ನಾನು ಸೇರ್ಕೊಂಡು ಎಲ್ಲರೂ ಸೇರ್ಕೊಂಡು ಅವರಿಗೆ ಉತ್ತರ ಕೊಡೋಕೆ ಬರೀ ಇಪ್ಪತ್ತಾರನೇ ತಾರೀಕು ಟೈಮ್ ಇದೆ ನೀವೆಲ್ಲ ಪ್ರತಿ ಮನೆಗೂ ಹೋಗಿ ಸಂವಿಧಾನದ ಬಗ್ಗೆ ಮಾತಾಡೋರಿಗೆ ತಕ್ಕ ಉತ್ತರ ಕೊಡಬೇಕಂತ ನೀವು ಇಪ್ಪತ್ತನೇ ಆರನೇ ತಾರೀಕು ತಕ್ಕ ಉತ್ತರ ಕೊಟ್ಟು ನೀವೆಲ್ಲ ಹೇಳ್ಬೇಕಂತ ತಮ್ಮಲ್ಲಿ ಮನಸ್ಸು ಪೂರ್ವಕವಾಗಿ ನಿಲ್ಸ್ಕೊಳ್ತಾ ಇದ್ದೀನಿ ಈ ಎರಡು ಮಾತುಗಳು ಕೊಟ್ಟ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಒಂದು ಸುತ್ತ ನನ್ನ ಮಾತುಗಳನ್ನು ಮುಗಿಸುತ್ತಿದ್ದೇನೆ ಜೈ ಹಿಂದ್ ಜೈ ಜೈ ಹಿಂದ್